ಓಂ ಶಾಂತಿ. ಮುರಳಿಯ ದಿನಾಂಕ ಐದು ಎರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈ ಶರೀರ ರೂಪಿ ವಸ್ತ್ರವನ್ನು ಇಲ್ಲಿಯೇ ಬಿಡಬೇಕು. ಆದ್ದರಿಂದ ಇದರ ಜೊತೆ ಮಮತ್ವವನ್ನು ಅಳಿಸಿರಿ. ಯಾವುದೇ ಮಿತ್ರ ಸಂಬಂಧಿಕರ ನೆನಪು ಬರಬಾರದು. ಪ್ರಶ್ನೆ: ಯಾವ ಮಕ್ಕಳಲ್ಲಿ ಯೋಗ ಬಲವಿದೆ ಅವರ ಗುರುತುಗಳು ಏನಾಗಿರುತ್ತೆ? ಉತ್ತರ: ಅವರಿಗೆ ಯಾವುದೇ ಮಾತಿನಲ್ಲಿ ಕಿಂಚಿತ್ತು ಪೆಟ್ಟು ಆಗುವುದಿಲ್ಲ, ಎಲ್ಲಿಯೂ ಸೆಳೆತ ಇರುವುದಿಲ್ಲ. ತಿಳಿದುಕೊಳ್ಳಿ, ಇಂದು ಯಾರಾದರೂ ಶರೀರ ಬಿಟ್ಟರೂ ಸಹ ದುಃಖವಾಗುವುದಿಲ್ಲ. ಏಕೆಂದರೆ ಗೊತ್ತಿದೆ ಇವರ ಪಾತ್ರ ಡ್ರಾಮಾದಲ್ಲಿ ಇಷ್ಟೇ ಇತ್ತು. ಆತ್ಮ ಒಂದು ಶರೀರ ಬಿಟ್ಟು ಹೋಗಿ ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತದೆ. ಓಂ ಶಾಂತಿ. ಈ ಜ್ಞಾನ ಬಹಳ ಗುಪ್ತವಾಗಿದೆ. ಇದರಲ್ಲಿ ನಮಸ್ತೆ ಸಹ ಮಾಡುವ ಅವಶ್ಯಕತೆ ಇಲ್ಲ. ಪ್ರಪಂಚದಲ್ಲಿ ನಮಸ್ಕಾರ ಅಥವಾ ರಾಮ ರಾಮ ಎಂದು ಹೇಳುತ್ತಾರೆ. ಇಲ್ಲಿ ಈ ಎಲ್ಲ ಮಾತುಗಳು ನಡೆಯುವುದಿಲ್ಲ. ಏಕೆಂದರೆ ಇದು ಒಂದು ಪರಿವಾರವಾಗಿದೆ. ಪರಿವಾರದಲ್ಲಿ ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ನಮಸ್ಕಾರ ಅಥವಾ ಗುಡ್ ಮಾರ್ನಿಂಗ್ ಮಾಡಿದ್ರೆ ಅಷ್ಟು ಶೋಭಿಸುವುದಿಲ್ಲ. ಮನೆ ಅಂದಾಗ ತಿನ್ನೋದು, ಕುಡಿಯೋದು, ಆಫೀಸ್ಗೆ ಹೋಗೋದು, ಮತ್ತೆ ಬರೋದು ಇದೆಲ್ಲ ನಡೀತಾ ಇರುತ್ತೆ. ನಮಸ್ತೆ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಗುಡ್ ಮಾರ್ನಿಂಗ್ ಮಾಡುವ ಫ್ಯಾಷನ್ನು ಸಹ ಯುರೋಪಿಯನ್ನರಿಂದ ತಯ ಬಂದಿದ್ದು. ಇಲ್ಲವೆಂದರೆ ಮೊದಲು ಇದೆಲ್ಲ ಏನೂ ಇರಲಿಲ್ಲ. ಯಾವುದೇ ಸತ್ಸಂಗದಲ್ಲಿ ಪರಸ್ಪರದಲ್ಲಿ ಮಿಲನ ಮಾಡುತ್ತಾರೆ ಅಂದಾಗ ನಮಸ್ತೆ ಮಾಡುತ್ತಾರೆ, ಕಾಲಿಗೆ ಬೀಳುತ್ತಾರೆ. ಈ ಕಾಲಿಗೆ ಬೀಳುವುದು ನಮ್ರತೆಗಾಗಿ ಕಲಿಸಲಾಗುವುದು. ಇಲ್ಲಂತೂ ತಾವು ಮಕ್ಕಳು ದೇಹಿ ಅಭಿಮಾನಿ ಆಗಬೇಕು. ಆತ್ಮ ಆತ್ಮನಿಗೆ ಏನು ಮಾಡುತ್ತೆ ಮತ್ತೆಯೂ ಸಹ ಹೇಳಬೇಕಾಗುವುದು. ಹೇಗೆ ಬಾಬರವರಿಗೆ ಹೇಳುತ್ತೀರಾ ಬಾಬಾ ನಮಸ್ತೆ ಎಂದು, ಈಗ ತಂದೆಯು ಹೇಳುತ್ತಾರೆ, ನಾನು ಸಾಧಾರಣ ಬ್ರಹ್ಮರವರ ತನುವಿನ ಮೂಲಕ ನಿಮಗೆ ಓದಿಸುತ್ತಿದ್ದೇನೆ, ಇವರ ಮೂಲಕ ಸ್ಥಾಪನೆ ಮಾಡುತ್ತಿದ್ದೇನೆ. ಹೇಗೆ? ಅದನ್ನು ಸಹ ಯಾವಾಗ ತಂದೆ ಸನ್ಮುಖದಲ್ಲಿ ಬರುತ್ತಾರೆ ಆಗ ತಿಳಿಸುತ್ತಾರೆ. ಇಲ್ಲವೆಂದರೆ ಹೇಗೆ ತಿಳಿದುಕೊಳ್ಳುವುದು? ತಂದೆ ಸನ್ಮುಖದಲ್ಲಿ ಕುಳಿತು ತಿಳಿಸುತ್ತಾರೆ, ಆಗ ಮಕ್ಕಳು ತಿಳಿದುಕೊಳ್ಳುತ್ತೀರಾ. ಇಬ್ಬರಿಗೂ ನಮಸ್ಕಾರ ಮಾಡಬೇಕಾಗತ್ತೆ, ಬಾಪ್ದಾದ ನಮಸ್ತೆ ಎಂದು. ಹೊರಗಿನವರು ಒಂದು ವೇಳೆ ಇದನ್ನು ಕೇಳಿದರೆ ತಬ್ಬಿಬ್ಬಾಗುತ್ತಾರೆ, ಇವರೇನು ಹೇಳುತ್ತಾರೆ ಬಾಪ್ದಾದ ಎಂದು. ಡಬಲ್ ಹೆಸರು ಬಹಳಷ್ಟು ಜನ ಇಟ್ಟುಕೊಳ್ಳುತ್ತಾರೆ. ಹೇಗೆ ಲಕ್ಷ್ಮೀ ನಾರಾಯಣ ಅಥವಾ ರಾಧಾಕೃಷ್ಣ, ಸೀತಾರಾಮ ಆ ರೀತಿ ಹೆಸರಿರುತ್ತಲ್ವ. ಇದಂತೂ ಹೇಗೆ ಸ್ತ್ರೀ ಪುರುಷ ಇಬ್ಬರು ಒಟ್ಟಿಗೆ ಇದ್ದಾಗೆ ರಾಧಾಕೃಷ್ಣ, ಲಕ್ಷ್ಮೀನಾರಾಯಣ, ಸೀತಾರಾಮ ಈ ರೀತಿ ಇಟ್ಕೊಳ್ತಾರೆ. ಈಗ ಇವರಂತೂ ಬಾಪ್ ದಾದ ಆಗಿದ್ದಾರೆ. ಈ ಮಾತುಗಳನ್ನು ತಾವು ಮಕ್ಕಳೇ ತಿಳಿದುಕೊಳ್ಳುತ್ತೀರಾ. ಅವಶ್ಯವಾಗಿ ತಂದೆ ದೊಡ್ಡವರಾದ್ರಲ್ವಾ, ಅವರು ಹೆಸರು ಬಲೆ ಡಬಲ್ ಇದೆ, ಆದ್ರೆ ಇರೋದಂತೂ ಒಬ್ಬರೇ ಅಲ್ವಾ. ಮತ್ತೆ ಇಬ್ಬರ ಹೆಸರು ಯಾಕೆ ಇಡಲಾಗಿದೆ? ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಆ ಎಲ್ಲ ಹೆಸರುಗಳು ತಪ್ಪು. ಬಾಬರವರಿಗೆ ಬೇರೆ ಯಾರು ಗುರುತಿಸುವುದಿಲ್ಲ. ತಾವು ಹೇಳ್ತೀರಾ ನಮಸ್ತೆ ಬಾಪ್ದಾದ ಎಂದು. ತಂದೆ ಮತ್ತೆ ಹೇಳ್ತಾರೆ ನಮಸ್ತೆ ಶಾರೀರಿಕ ಆತ್ಮಿಕ ಮಕ್ಕಳೇ ಎಂದು. ಆದರೆ ಇಷ್ಟು ಉದ್ದವಾಗಿ ಹೇಳೋದು ಶೋಭಿಸುವುದಿಲ್ಲ. ಅಕ್ಷರವಂತೂ ಸರಿ ಇದೆ. ತಾವು ಈಗ ಶಾರೀರಿಕ ಮಕ್ಕಳು ಆಗಿದ್ದೀರಾ, ಆತ್ಮಿಕ ಮಕ್ಕಳು ಆಗಿದ್ದೀರಾ. ಶಿವ ತಂದೆ ಎಲ್ಲ ಆತ್ಮರಿಗೆ ತಂದೆ, ಮತ್ತೆ ಈ ಪ್ರಜಾಪಿತ ತಂದೆಯೂ ಇದ್ದಾರೆ ಅವಶ್ಯವಾಗಿ. ಪ್ರಜಾಪಿತ ಬ್ರಹ್ಮರವರ ಸಂತಾನರು ಸಹೋದರ ಸಹೋದರಿ ಆಗಿದ್ದೇವೆ. ಪ್ರವೃತ್ತಿ ಮಾರ್ಗ ಅಲ್ವಾ? ತಾವೆಲ್ಲರೂ ಬ್ರಹ್ಮ ಕುಮಾರ ಕುಮಾರಿಯರಾಗಿದ್ದೀರಾ. ಬ್ರಹ್ಮ ಕುಮಾರ ಬ್ರಹ್ಮ ಕುಮಾರಿಯರಾಗಿರುವುದರಿಂದ ಪ್ರಜಾಪಿತನೂ ಸಹ ಸಿದ್ಧವಾಗುತ್ತಾರೆ. ಇದರಲ್ಲಿ ಅಂಧಶ್ರದ್ಧೆಯ ಯಾವುದೇ ಮಾತು ಇಲ್ಲ. ಹೇಳಿ, ಬ್ರಹ್ಮ ಕುಮಾರ ಕುಮಾರಿಯರಿಗೆ ತಂದೆಯಿಂದ ಆಸ್ತಿ ಸಿಗುವುದು, ಬ್ರಹ್ಮರವರಿಂದ ಸಿಗುವುದಿಲ್ಲ. ಬ್ರಹ್ಮರವರು ಕೂಡ ಶಿವ ತಂದೆಯ ಮಗು ಆಗಿದ್ದಾರೆ. ಸೂಕ್ಷ್ಮವತನವಾಸಿ ಬ್ರಹ್ಮ ವಿಷ್ಣು ಶಂಕರ ಇವರಾಗಿದ್ದಾರೆ ರಚನೆ. ಇವರ ರಚಯಿತ ಶಿವ ತಂದೆಯಾಗಿದ್ದಾರೆ. ಶಿವನಿಗಾಗಿ ಯಾರು ಈ ರೀತಿ ಹೇಳುವುದಿಲ್ಲ ಇವರ ಕ್ರಿಯೇಟರ್ ಯಾರು ಎಂದು. ಶಿವನ ಕ್ರಿಯೇಟರ್ ಯಾರು ಇರುವುದಿಲ್ಲ. ಬ್ರಹ್ಮ ವಿಷ್ಣು ಶಂಕರ ಅಂತೂ ರಚನೆಯಾಗಿದ್ದಾರೆ. ಇವರಿಗೂ ಮೇಲೆ ಶಿವ ತಂದೆ ಇದ್ದಾರೆ, ಎಲ್ಲ ಆತ್ಮರಿಗೂ ತಂದೆ. ಈಗ ಕ್ರಿಯೇಟರ್ ರಚಯಿತ ಇದ್ದಾರೆ ಅಂದಾಗ ಮತ್ತೆ ಈ ಪ್ರಶ್ನೆ ಯಾಕೆ ಬರುತ್ತೆ, ಯಾವಾಗ ರಚನೆ ಮಾಡಿದರೆಂದು? ಹ್ಮ್ ಇಲ್ಲ, ಇದಂತೂ ಅನಾದಿ ಡ್ರಾಮಾ ಆಗಿದೆ. ಇಷ್ಟೆಲ್ಲ ಆತ್ಮರನ್ನು ಯಾವಾಗ ರಚನೆ ಮಾಡಿದರು? ಈ ಪ್ರಶ್ನೆ ಬರಲು ಸಾಧ್ಯವಿಲ್ಲ. ಇದಂತೂ ಅನಾದಿ ಡ್ರಾಮಾ ನಡೆಯುತ್ತಿದೆ, ಬೇ ಅಂತ ಅಂತ್ಯವಿಲ್ಲ ಇದಕ್ಕೆ. ಇದರ ಅಂತ್ಯ ಎಂದಿಗೂ ಆಗುವುದಿಲ್ಲ. ಈ ಮಾತುಗಳನ್ನು ತಾವು ಮಕ್ಕಳಲ್ಲಿಯೂ ಕೂಡ ನಂಬರ್ ವಾರಾಗಿ ತಿಳಿದುಕೊಂಡಿದ್ದೀರಾ. ಇದಂತೂ ಬಹಳ ಸಹಜ. ಒಬ್ಬ ತಂದೆಯ ವಿನಃ ಮತ್ತೆ ಯಾರ ಜೊತೆಯಲ್ಲಿಯೂ ಸೆಳೆತ ಇರಬಾರದು. ಯಾರಾದರೂ ಶರೀರ ಬಿಡಲಿ ಅಥವಾ ಬದುಕಲಿ, ಯಾರ ಜೊತೆನೂ ಇರಬಾರ್ದು. ಸತ್ತು ಇರೋರ್ ಜೊತೆಗೂ ಇರಬಾರ್ದು, ಬದುಕಿರೋರ್ ಜೊತೆಗೂ ಮೋಹ ಸೆಳೆತ ಇರಬಾರ್ದು. ಗಾಯನವೂ ಇದೆ, ಅಮ್ಮ ಮರೆ ತೋಬಿ ಅಲ್ವಾ ಖಾನ, ತಾಯಿ ಸತ್ತರು ಅಲ್ವಾ ತಿನ್ಬೇಕು ಎಂದು. ಹ್ಮ್ ಅಂದ್ರೆ ಹಲ್ವಾ ತಿನ್ನೋದು ಅಂದ್ರೆ ಅರ್ಥ ಸ್ಥಿತಿ ಏರ್ಪೇರ್ ಮಾಡ್ಕೋಬೇಡಿ, ಸ್ಥಿತಿ ಚೆನ್ನಾಗಿಟ್ಟುಕೊಳ್ಳಿ. ಈಗ ತಿಳಿದುಕೊಳ್ಳಿ, ಯಾರಾದರೂ ಶರೀರ ಬಿಡುತ್ತಾರೆ, ಚಿಂತೆಯ ಮಾತಂತೂ ಇಲ್ಲ. ಏಕೆಂದರೆ ಇದು ಅನಾದಿ ಡ್ರಾಮಾ ತಯಾರಾಗಿದೆ. ಡ್ರಾಮಾನುಸಾರವಾಗಿ ಅವರು ಹೋಗುವ ಸಮಯ ಬಂತು. ಇದರಲ್ಲಿ ಯಾರೇನ್ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ? ಕಿಂಚಿತ್ತು ದುಃಖಿಗಳಾಗುವ ಮಾತಿಲ್ಲ. ಇದಾಗಿದೆ ಯೋಗ ಬಲದ ಅವಸ್ಥೆ. ಕಾನೂನು ಹೇಳುತ್ತೆ ಕಿಂಚಿತ್ತು ಪೆಟ್ಟು ಬರಲು ಸಾಧ್ಯವಿಲ್ಲ. ಎಲ್ಲರೂ ಪಾತ್ರಧಾರಿಗಳಾಗಿದ್ದಾರೆ, ತಮ್ಮ ತಮ್ಮ ಪಾತ್ರವನ್ನು ಅಭಿನಯಿಸುತ್ತಿದ್ದಾರೆ. ತಾವು ಮಕ್ಕಳಿಗೆ ಜ್ಞಾನ ಸಿಕ್ಕಿದೆ. ತಂದೆಯನ್ನ ಕೇಳುತ್ತಾರೆ, ಏ ಪರಂಪಿತ ಪರಮಾತ್ಮ ಬನ್ನಿ, ನಮ್ಮನ್ನು ಕರೆದುಕೊಂಡು ಹೋಗಿ ಎಂದು. ಇಷ್ಟೆಲ್ಲ ಶರೀರಗಳ ವಿನಾಶ ಮಾಡಿಸಿ ಎಲ್ಲ ಆತ್ಮರನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗುವುದು ಇದಂತೂ ಬಹಳ ದೊಡ್ಡ ಕೆಲಸವಾಗಿದೆ. ಇಲ್ಲಿ ಯಾರಾದರೂ ಒಬ್ಬರು ಶರೀರ ಬಿಟ್ಟರು ಹನ್ನೆರಡು ತಿಂಗಳುಗಳ ಕಾಲ ಅಳುತ್ತಿರುತ್ತಾರೆ. ತಂದೆಯಂತೂ ಇಷ್ಟೊಂದು ಜನ ಆತ್ಮರನ್ನು ಕರೆದುಕೊಂಡು ಹೋಗುತ್ತಾರೆ. ಎಲ್ಲರ ಶರೀರ ಇಲ್ಲಿಯೇ ಬಿಟ್ಟು ಹೋಗುವುದು. ಮಕ್ಕಳು ತಿಳಿದುಕೊಂಡಿದ್ದೀರಾ, ಮಹಾಭಾರತ ಯುದ್ಧ ಆಗಲಿದೆ. ಆಗ ಸೊಳ್ಳೆಗಳಂತೆ ಎಲ್ಲರೂ ಮನೆಗೆ ಹೋಗಬೇಕು. ಪ್ರಾಕೃತಿಕ ವಿಕೋಪಗಳು ಬರುವುದಿದೆ. ಪೂರ್ತಿ ಪ್ರಪಂಚ ಪರಿವರ್ತನೆ ಆಗಲಿದೆ. ಈಗ ನೋಡಿ, ಇಂಗ್ಲೆಂಡು, ರಷ್ಯಾ ಎಷ್ಟು ದೊಡ್ಡ ದೊಡ್ಡ ದೇಶಗಳಿವೆ. ಸತ್ಯಯುಗದಲ್ಲಿ ಇದೆಲ್ಲ ಇತ್ತೇನು? ಪ್ರಪಂಚದಲ್ಲಿ ಇದು ಯಾರ ಬುದ್ಧಿಯಲ್ಲಿಯೂ ಬರುವುದಿಲ್ಲ. ನಮ್ಮ ರಾಜ್ಯದಲ್ಲಿ ಇವರ್ಯಾರೂ ಇರಲಿಲ್ಲ. ಇಂಗ್ಲೆಂಡು, ರಷ್ಯಾ, ಹೊರದೇಶಗಳ್ಯಾವುದು ಇರಲಿಲ್ಲ. ಕೇವಲ ಭಾರತ ಇರುವುದಷ್ಟೇ. ಒಂದೇ ಧರ್ಮ, ಒಂದೇ ರಾಜ್ಯ ಇತ್ತು. ನಿಮ್ಮಲ್ಲಿಯೂ ಕೂಡ ನಂಬರ್ ವಾರ್ ಇದ್ದಾರೆ. ಮಕ್ಕಳ ಬುದ್ಧಿಯಲ್ಲಿ ಒಳ್ಳೆಯ ರೀತಿ ಕುಳಿತುಕೊಳ್ಳುತ್ತೆ. ಒಂದು ವೇಳೆ ಧಾರಣೆ ಆಯಿತೆಂದರೆ ಆ ನಶೆ ಏರಬೇಕು. ಕೆಲವರಿಗಂತೂ ಬಹಳ ಕಷ್ಟಕರವಾಗಿ ನಶೆ ಏರುತ್ತದೆ. ಮಿತ್ರ ಸಂಬಂಧಿಕರ ನೆನಪು ಬರುತ್ತೆ. ಮಿತ್ರ ಸಂಬಂಧಿಕರ ಕಡೆಯಿಂದ ನೆನಪು ತೆಗೆದು ಒಬ್ಬ ಬೇಹದ್ದಿನ ತಂದೆಯ ಜೊತೆಯಲ್ಲಿ ಜೋಡಿಸಬೇಕು. ಬೇಹದ್ದಿನ ಖುಷಿಯಲ್ಲಿ ಇರಬೇಕು. ಇದು ಬಹಳ ದೊಡ್ಡ ಚಮತ್ಕಾರವಾಗಿದೆ. ಹಾ, ಇದು ಸಹ ಅಂತಿಮದಲ್ಲಿ ಆಗುವುದು. ಅಂತಿಮದಲ್ಲಿ ಕರ್ಮಾತೀತ ಅವಸ್ಥೆಯನ್ನ ಪಡೆದುಕೊಳ್ಳುತ್ತೀರಾ. ಶರೀರದ ಜೊತೆಯೂ ಅಭಿಮಾನ ಮುರಿದು ಹೋಗುವುದು. ಈಗ ನಾವು ಹೋಗುತ್ತೇವೆ. ಇದು ಹೇಗೆ ಕಾಮನ್ ಆಗ್ಬಿಟ್ಟಿದೆ. ಹೇಗೆ ನಾಟಕ ಮಾಡುವವರು ಪಾತ್ರ ಅಭಿನಯಿಸುತ್ತಾರೆ, ನಂತರ ಮನೆಗೆ ಹೋಗುತ್ತಾರೆ. ಈ ದೇಹರೂಪಿ ವಸ್ತ್ರವಂತೂ ನೀವು ಇಲ್ಲಿಯೇ ಬಿಡಬೇಕಾಗಿದೆ. ಈ ವಸ್ತ್ರ ಇಲ್ಲಿಯೇ ಪಡೆದುಕೊಂಡಿದ್ದೀರಾ, ಇಲ್ಲಿಯೇ ಬಿಟ್ಟು ಬಿಡಬೇಕು. ಈ ಎಲ್ಲ ಹೊಸ ಮಾತುಗಳು ನಿಮ್ಮ ಬುದ್ಧಿಯಲ್ಲಿ ಇದೆ, ಬೇರೆ ಯಾರ ಬುದ್ಧಿಯಲ್ಲಿಯೂ ಇಲ್ಲ. ತಂದೆ ಮತ್ತು ಆಸ್ತಿ. ತಂದೆಯಂತೂ ಎಲ್ಲರಿಗಿಂತ ಶ್ರೇಷ್ಠ, ಮೇಲೆ ಇದ್ದಾರೆ. ಹೇಳ್ತಾರೆ, ಬ್ರಹ್ಮರವರ ಮೂಲಕ ಸ್ಥಾಪನೆ, ಶಂಕರನ ಮೂಲಕ ವಿನಾಶ, ವಿಷ್ಣುವಿನ ಮೂಲಕ ಪಾಲನೆ. ಒಳ್ಳೆಯದು. ಬಾಕಿ ಶಿವನ ಕೆಲಸ ಏನು? ಶ್ರೇಷ್ಠಾತಿ ಶ್ರೇಷ್ಠ ಶಿವ ತಂದೆಯನ್ನು ಯಾರು ತಿಳಿದುಕೊಂಡಿಲ್ಲ.
ಹೇಳ್ತಾರೆ ಅವರಂತೂ ಸರ್ವವ್ಯಾಪಿ ಎಂದು, ಎಲ್ಲ ಅವರ ರೂಪ ಶಿವನ ರೂಪ ಎಂದು ಹೇಳುತ್ತಾರೆ. ಪೂರ್ತಿ ಪ್ರಪಂಚದ ಬುದ್ಧಿಯಲ್ಲಿ ಇದು ಪಕ್ಕಾ ಆಗ್ಬಿಟ್ಟಿದೆ. ಆದ್ದರಿಂದ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ತಂದೆ ಹೇಳುತ್ತಾರೆ, ಪೂರ್ತಿ ಪ್ರಪಂಚ ದುರ್ಗತಿಯನ್ನು ಹೊಂದಿದೆ, ಮತ್ತೆ ನಾನೇ ಬಂದು ಎಲ್ಲರಿಗೂ ಸದ್ಗತಿ ಕೊಡುತ್ತೇನೆ. ಒಂದು ವೇಳೆ ಸರ್ವವ್ಯಾಪಿ ಇದ್ದಿದ್ದೆ ಆದರೆ ಏನು, ಎಲ್ಲರೂ ಭಗವಂತ ಭಗವಂತನೇನಾ? ಒಂದು ಕಡೆ ಹೇಳ್ತಾರೆ ಎಲ್ಲರೂ ಸಹೋದರರು ಎಂದು, ಮತ್ತೊಂದು ಕಡೆ ಹೇಳ್ತಾರೆ ಎಲ್ಲರೂ ತಂದೆಯರು ಎಂದು. ತಿಳಿದುಕೊಂಡೇ ಇಲ್ಲ. ಈಗ ತಾವು ಮಕ್ಕಳಿಗೆ ಬೇಹದ್ದಿನ ತಂದೆ ಹೇಳುತ್ತಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ಈ ದಾದಾರವರು ಮತ್ತೆ ಮಮ್ಮಾರವರನ್ನು ಸಹ ನೆನಪು ಮಾಡಬಾರದು. ತಂದೆಯಂತೂ ಹೇಳುತ್ತಾರೆ, ಮಮ್ಮಾರವರನ್ನು ನೆನಪು ಮಾಡಬೇಡಿ, ಬಾಬ್ರವರನ್ನು ನೆನಪು ಮಾಡಬೇಡಿ, ಯಾರ ಮಹಿಮೆಯೂ ಮಾಡುವ ಅವಶ್ಯಕತೆ ಇಲ್ಲ. ಶಿವ ತಂದೆ ಇಲ್ಲವೆಂದರೆ ಈ ಬ್ರಹ್ಮ ಮತ್ತೆ ಮಮ್ಮ ಏನ್ ಮಾಡ್ತಿದ್ರು? ಇವರನ್ನ ನೆನಪು ಮಾಡುವುದರಿಂದ ಏನಾಗತ್ತೆ? ಹಾ, ನಿಮ್ಗೆ ಗೊತ್ತು, ಇವರ ಮೂಲಕ ನಾವು ಬೇಹದ್ದಿನ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ. ಇವರಿಂದ ಅಲ್ಲ, ಇವರ ಮೂಲಕ ಶಿವ ತಂದೆಯಿಂದ ಪಡೆಯುತ್ತೇವೆ. ಇವರು ಸಹ ಶಿವ ತಂದೆಯಿಂದ ಆಸ್ತಿ ಪಡೆದುಕೊಳ್ಳುತ್ತಾರೆ ಅಂದಾಗ ನೆನಪು ಶಿವ ತಂದೆಯನ್ನು ಮಾಡಬೇಕು. ಇವರಂತೂ ಮಧ್ಯದಲ್ಲಿ ದಲ್ಲಾಳಿಯಾಗಿದ್ದಾರೆ. ಹೇಗೆ ಕುಮಾರ ಕುಮಾರಿಗೆ ಪರಸ್ಪರದಲ್ಲಿ ನಿಶ್ಚಿತಾರ್ಥವಾಯತೆಂದರೆ ಪರಸ್ಪರದಲ್ಲಿ ಒಬ್ಬರನ್ನೊಬ್ಬರು ನೆನಪು ಮಾಡುತ್ತಾರೆ. ವಿವಾಹ ಮಾಡಿಸುವಂತಹವರಂತೂ ಮಧ್ಯದಲ್ಲಿ ದಲ್ಲಾಳಿ ಇರುತ್ತಾರೆ. ಇವರ ಮೂಲಕ ತಂದೆ ತಾವು ಆತ್ಮರ ನಿಶ್ಚಿತಾರ್ಥ ತನ್ನ ಜೊತೆ ಮಾಡಿಕೊಂಡಿದ್ದಾರೆ. ಆದ್ದರಿಂದ ಗಾಯನವಿದೆ, ಸದ್ಗುರು ಸಿಕ್ಕಿದ್ದಾರೆ ದಲ್ಲಾಳಿಯ ರೂಪದಲ್ಲಿ. ಸದ್ಗುರು ದಲ್ಲಾಳಿ ಅಲ್ಲ, ಸದ್ಗುರುವಂತೂ ನಿರಾಕಾರ ಆಗಿದ್ದಾರೆ. ಬಲೆ ಗುರು ಬ್ರಹ್ಮ ಗುರು ವಿಷ್ಣು ಎಂದು ಹೇಳುತ್ತಾರೆ, ಆದರೆ ಯಾರು ಗುರುಗಳು ಅಲ್ಲ ಅವರು. ಸದ್ಗುರುವಂತೂ ಒಬ್ಬ ಶಿವ ತಂದೆಯಾಗಿದ್ದಾರೆ, ಸರ್ವರ ಸದ್ಗತಿ ಮಾಡುತ್ತಾರೆ. ತಂದೆ ತಮಗೆ ಕಲಿಸಿದ್ದಾರೆ, ಆಗಲೇ ತಾವು ಅನ್ಯರಿಗೂ ಮಾರ್ಗವನ್ನ ತೋರಿಸುತ್ತೀರಾ ಮತ್ತು ಎಲ್ಲರಿಗೂ ಹೇಳುತ್ತೀರಾ, ಎಲ್ಲವನ್ನ ನೋಡುತ್ತಿದ್ದರೂ ನೋಡಬೇಡಿ, ಬುದ್ಧಿ ಶಿವ ತಂದೆಯ ಜೊತೆ ತೊಡಗಿರಲಿ. ಈ ನೇತ್ರಗಳಿಂದ ಏನೆಲ್ಲ ನೋಡಲಾಗುವುದು ಇದೆಲ್ಲ ಸ್ಮಶಾನವಾಗುವುದು. ನೆನಪು ಒಬ್ಬ ಶಿವ ತಂದೆಯನ್ನು ಮಾಡಬೇಕು, ಇವರನ್ನ ಅಲ್ಲ. ಬುದ್ಧಿ ಹೇಳುತ್ತೆ ಇವರಿಂದ ಆಸ್ತಿ ಸಿಗುವುದಿಲ್ಲ, ಆಸ್ತಿಯಂತೂ ತಂದೆಯಿಂದ ಸಿಗುವುದು. ತಂದೆಯ ಬಳಿ ಎಲ್ಲರೂ ಹೋಗಬೇಕು. ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳನ್ನು ನೆನಪು ಮಾಡುವುದಿಲ್ಲ, ವಿದ್ಯಾರ್ಥಿಗಳು ಶಿಕ್ಷಕನನ್ನ ನೆನಪು ಮಾಡ್ತಾರಲ್ವಾ? ಶಾಲೆಯಲ್ಲಿ ಏನ್ ಕಲ್ತಿರ್ತಾರೆ ಮಕ್ಕಳು, ಯಾರು ತೀವ್ರ ಬುದ್ಧಿ ಉಳ್ಳವರಿರ್ತಾರೆ ಅವರು ಅನ್ಯರನ್ನ ಮೇಲೆ ತರುವ ಪ್ರಯತ್ನ ಮಾಡುತ್ತಾರೆ. ತಂದೆಯು ಹೇಳುತ್ತಾರೆ, ಪರಸ್ಪರದಲ್ಲಿ ಒಬ್ಬರನ್ನೊಬ್ಬರು ಮುಂದೆ ತರುವಂತಹ ಪ್ರಯತ್ನ ಮಾಡಿ, ಆದರೆ ಅದೃಷ್ಟದಲ್ಲಿ ಇಲ್ಲವೆಂದರೆ ಪುರುಷಾರ್ಥ ಮಾಡುವುದಿಲ್ಲ.
ಸ್ವಲ್ಪದರಲ್ಲಿಯೇ ರಾಜಿ ಆಗುತ್ತಾರೆ. ತಿಳಿಸಬೇಕು. ಪ್ರದರ್ಶನಿಯಲ್ಲಿ ಬಹಳಷ್ಟು ಜನ ಬರುತ್ತಾರೆ. ಅನೇಕರಿಗೆ ತಿಳಿಸುವುದರಿಂದ ಬಹಳ ಉನ್ನತಿಯಾಗುವುದು. ನಿಮಂತ್ರಣವಿಲ್ಲದೆ ಕೆಲವು ಪ್ರಕಾರದ ಮನುಷ್ಯರು ಬರುತ್ತಾರೆ. ಏನೇನು ಉಲ್ಟಾ ಸುಲ್ಟಾ ಮಾತಾಡ್ತಿರ್ತಾರೆ. ರಾಯಲ್ ಮನುಷ್ಯರ ನಡೆ ನುಡಿಯೂ ಕೂಡ ರಾಯಲ್ ಆಗಿ ಇರುತ್ತೆ. ರಾಯಲ್ ವ್ಯಕ್ತಿಗಳು ರಾಯಲ್ಟಿಯಿಂದ ಒಳಗೆ ಬರುತ್ತಾರೆ. ಚಲನೆಯಲ್ಲಿಯೂ ಕೂಡ ಬಹಳ ಅಂತರವಿರುವುದು. ಕೆಲವರಲ್ಲಿ ಮಾತನಾಡುವಂತಹ, ವ್ಯವಹಾರ ಮಾಡುವಂತಹ ಕಲೆಯೇ ಇರುವುದಿಲ್ಲ, ಮ್ಯಾನರ್ಸೇ ಇರುವುದಿಲ್ಲ. ಮೇಳದಲ್ಲಿ ಎಲ್ಲ ಪ್ರಕಾರದ ಮನುಷ್ಯರು ಬರುತ್ತಾರೆ. ಯಾರಿಗೂ ನಾವು ಬರಬೇಡಿ ಎಂದು ಹೇಳಲಾಗುವುದಿಲ್ಲ. ಆದ್ದರಿಂದ ಎಲ್ಲಿಯೇ ಪ್ರದರ್ಶನಿಯಲ್ಲಿ ನಿಮಂತ್ರಣ ಕಾರ್ಡ್ ಕೊಡ್ತೀರಾ, ಹಂಚ್ತೀರಾ ಅಂದಾಗ ರಾಯಲ್ ವ್ಯಕ್ತಿಗಳು, ಒಳ್ಳೊಳ್ಳೆಯ ವ್ಯಕ್ತಿಗಳು ಬರುತ್ತಾರೆ. ಮತ್ತೆ ಅವರು ಬೇರೆಯವರಿಗೆ ಹೋಗಿ ತಿಳಿಸುತ್ತಾರೆ. ಕೆಲವೊಮ್ಮೆ ಫಿಮೇಲ್ಸ್ಗಾಗಿ, ಮಹಿಳೆಯರಿಗಾಗಿ ಪ್ರೋಗ್ರಾಮ್ ಇಡಿ, ಆಗ ಕೇವಲ ಮಹಿಳೆಯರು ಬಂದು ನೋಡ್ತಾರೆ. ಏಕೆಂದ್ರೆ ಕೆಲವು ಕಡೆ ಮಹಿಳೆಯರು ಬಹಳಷ್ಟು ಪರದೆ ನಶೀನಾಗಿರ್ತಾರೆ, ಅಂದ್ರೆ ಅಣ್ಣಂದ್ರ ಮುಂದೆ ಬರುವುದಿಲ್ಲ. ಅವ್ರಿಗೆ ಪ್ರೋಗ್ರಾಮ್ ಇಟ್ಟರೆ ಅವ್ರು ಬರ್ತಾರೆ. ಕೇವಲ ಮಹಿಳೆಯರಿಗೆ ಪ್ರೋಗ್ರಾಮ್ ಮಾಡಿ, ಅಣ್ಣಂದ್ರೆ ಯಾರು ಬರಬಾರ್ದು ಆ ಪ್ರೋಗ್ರಾಮಲ್ಲಿ, ಆ ಥರ ಮಾಡಿ. ಬಾಬರವರು ತಿಳಿಸುತ್ತಾರೆ, ಮೊಟ್ಟ ಮೊದಲು ನೀವು ಇದನ್ನು ತಿಳಿಸಬೇಕು, ಶಿವ ತಂದೆ ನಿರಾಕಾರ ಆಗಿದ್ದಾರೆ. ಶಿವತಂದೆ ಮತ್ತು ಪ್ರಜಾಪಿತ ಬ್ರಹ್ಮ ಇಬ್ಬರು ತಂದೆಯರಾಗಿದ್ದಾರೆ. ಇಬ್ಬರು ಏಕರಸವಾಗಿ ಇರುವುದಿಲ್ಲ. ಇಬ್ಬರು ಬಾಬಾಗಳಿಂದ ಆಸ್ತಿಯನ್ನು ಪಡೆಯಲಾಗುವುದಿಲ್ಲ. ಆಸ್ತಿಯಂತೂ ತಾತಂದು ಸಿಗತ್ತಾ ಅಥವಾ ತಂದೆದ್ ಸಿಗತ್ತಾ? ತಾತನ ಆಸ್ತಿಯ ಮೇಲೆ ಅದು ಅಧಿಕಾರ ಇರುತ್ತೆ ಅಲ್ವಾ? ಬಲೆ ಎಂತಹ ಕುಪುತ್ರ ಮಕ್ಕಳೇ ಇದ್ದರೂ ಕೂಡ ತಾತನ ಆಸ್ತಿ ಸಿಗುವುದು. ಇಲ್ಲಿನ ನಿಯಮ ಇದಾಗಿದೆ. ತಿಳಿದುಕೊಳ್ಳುತ್ತಾರೆ, ಇವರಿಗೆ ಹಣ ಸಿಕ್ಕಿದರೆ ಒಂದು ವರ್ಷದಲ್ಲಿ ಎಲ್ಲ ಹಾರಿಸ್ಬಿಡ್ತಾರೆ, ವ್ಯರ್ಥ ಖರ್ಚು ಮಾಡ್ತಾರೆ ಎಂದು. ಆದ್ರೆ ಸರ್ಕಾರದ ನಿಯಮ ಆ ರೀತಿ ಇದೆ, ಕೊಡ್ಲೇಬೇಕು. ಸರ್ಕಾರ ಏನೂ ಮಾಡಲು ಸಾಧ್ಯವಿಲ್ಲ. ಹ್ಮ್ ಮೊಮ್ಮಕ್ಕಳಿದ್ದಾರೆ ಅಂತಂದ್ರೆ ತಾತನ ಆಸ್ತಿ ಇದೆ ಅಂದ್ರೆ ಕೊಡ್ಲೇಬೇಕು, ಅವ್ರೇನಾದ್ರೂ ಮಾಡ್ಕೊಳ್ಳಿ, ಕೊಡ್ಲೇಬೇಕಾಗತ್ತೆ. ಹ್ಮ್ ಸರ್ಕಾರನೂ ಏನು ಮಾಡಲು ಸಾಧ್ಯವಿಲ್ಲ. ಬಾಬರವರಂತೂ ಅನುಭವಿ ಇದ್ದಾರೆ. ಒಬ್ಬ ರಾಜನಿಗೆ ಮಗ ಇದ್ರು, ಒಂದು ಕೋಟಿ ರೂಪಾಯಿ ಹನ್ನೆರಡು ತಿಂಗಳಲ್ಲಿ ಸಮಾಪ್ತಿ ಮಾಡಿದರು. ಆ ರೀತಿನೂ ಇರುತ್ತಾರೆ. ಶಿವತಂದೆಯಂತೂ ಹೇಳುವುದಿಲ್ಲ ನಾನ್ ನೋಡಿದ್ದೀನಿ ಎಂದು. ಈ ಬ್ರಹ್ಮ ಬಾಬಾ ಹೇಳ್ತಾರೆ, ನಾನು ಬಹಳಷ್ಟು ಜನರನ್ನ ಆ ರೀತಿ ನೋಡಿದ್ದೇನೆ, ಉದಾಹರಣೆಯನ್ನ ನೋಡಿದ್ದೇನೆ ಎಂದು. ಈ ಪ್ರಪಂಚವಂತೂ ಬಹಳ ಕೆಟ್ಟು ಹೋಗಿದೆ. ಇದಿರುವುದೇ ಹಳೆಯ ಪ್ರಪಂಚ, ಹಳೆಯ ಮನೆ. ಹಳೆಯ ಮನೆಯನ್ನ ಸದಾ ಮುರಿಯಲಾಗುವುದು. ಈ ಲಕ್ಷ್ಮೀನಾರಾಯಣರ ರಾಜ್ಯದ ಮನೆ ನೋಡಿ ಹೇಗೆ ಫಸ್ಟ್ ಕ್ಲಾಸ್ ಇರತ್ತೆ.
ಈಗ ತಾವು ತಂದೆಯ ಮೂಲಕ ತಿಳಿದುಕೊಳ್ಳುತ್ತಿದ್ದೀರಾ ಮತ್ತು ತಾವೇ ನರನಿಂದ ನಾರಾಯಣ ಆಗುತ್ತೀರಾ. ಇದಿರುವುದೇ ಸತ್ಯನಾರಾಯಣನ ಕತೆ. ಇದನ್ನು ಕೂಡ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ನಿಮ್ಮಲ್ಲಿಯೂ ಸಹ ಪೂರ್ಣವಾದ ಫ್ಲವರ್ಸು ಇನ್ನೂ ತಯಾರಾಗಿಲ್ಲ. ಇದರಲ್ಲಿ ರಾಯಲ್ಟಿ ಬಹಳ ಚೆನ್ನಾಗಿ ಇರಬೇಕು. ತಾವು ಉನ್ನತಿಯನ್ನು ದಿನ ಪ್ರತಿದಿನ ಪಡೆಯುತ್ತಿರುತ್ತೀರಾ. ಫ್ಲವರ್ಸ್ ಅಂದ್ರೆ ಹೂಗಳಾಗಿ ತಯಾರಾಗುತ್ತೀರಾ. ತಾವು ಮಕ್ಕಳು ಪ್ರೀತಿಯಿಂದ ಹೇಳುತ್ತೀರಾ ಬಾಪ್ ದಾದಾ ಎಂದು. ಇದು ಸಹ ನಿಮ್ಮ ಹೊಸ ಭಾಷೆಯಾಗಿದೆ, ಮನುಷ್ಯರ ತಿಳುವಳಿಕೆಯಲ್ಲಿ ಬರುವುದಿಲ್ಲ. ಈಗ ತಿಳಿದುಕೊಳ್ಳಿ, ಬಾಬಾರವರು ಎಲ್ಲಾದರೂ ಹೋಗುತ್ತಾರೆ, ಆಗ ಮಕ್ಕಳು ಹೇಳುತ್ತಾರೆ ಬಾಪ್ ದಾದಾ ನಮಸ್ತೆ ಎಂದು. ತಂದೆ ರೆಸ್ಪಾಂಡ್ ಕೊಡುತ್ತಾರೆ, ಆತ್ಮಿಕ ಶಾರೀರಿಕ ಮಕ್ಕಳಿಗೆ ನಮಸ್ತೆ ಎಂದು. ಈ ರೀತಿ ಹೇಳಬೇಕಾಗತ್ತೆ. ಯಾರಾದರೂ ಕೇಳಿದರೆ ಹೇಳುತ್ತಾರೆ, ಇವ್ರು ಇದೇನು ಹೊಸ ಮಾತಾಗಿದೆ ಅಲ್ವಾ, ಬಾಪ್ ದಾದಾ ಅಂತ ಒಟ್ಟಿಗೆ ಹೇಳ್ತೀರಾ ಅಲ್ವಾ ಅಂತ ಕೇಳುತ್ತಾರೆ. ತಂದೆ ಮತ್ತು ತಾತ ಅಥವಾ ತಂದೆ ಮತ್ತು ಅಣ್ಣ ಒಟ್ಟಿಗೆ ಎಂದಾದ್ರೂ ಇರ್ಲಿಕ್ಕಾಗತ್ತೇನು? ಹೆಸರಂತೂ ಇಬ್ಬರದು ಬೇರೆ ಬೇರೆ ಇರುತ್ತೆ. ಅಣ್ಣ ತಂದೆ ಅಥವಾ ತಾತ ತಂದೆ ಹೇಗೆ ಹೇಳ್ತೀರಾ? ಶಿವ ತಂದೆ ಮತ್ತು ಬ್ರಹ್ಮ ಅಣ್ಣ ಆಗಿದ್ದಾರೆ. ನೀವು ಇಬ್ಬರಿಗೂ ಮಕ್ಕಳಾಗಿದ್ದೀರಾ. ಇನ್ನೊಂದು ರೂಪದಲ್ಲಿ ಶಿವ ತಾತ ಆಗಿದ್ದಾರೆ, ಬ್ರಹ್ಮ ತಂದೆ ಆಗಿದ್ದಾರೆ, ಇಬ್ಬರಿಗೂ ಮಕ್ಕಳಾಗಿದ್ದೀರಾ. ತಮಗೆ ಗೊತ್ತು ಇವರಲ್ಲಿ ಶಿವ ತಂದೆ ಕುಳಿತಿದ್ದಾರೆ ಬ್ರಹ್ಮರವರಲ್ಲಿ. ನಾವು ಬಾಪ್ ದಾದರವರಿಗೆ ಮಕ್ಕಳಾಗಿದ್ದೇವೆ. ಇದು ಸಹ ಬುದ್ಧಿಯಲ್ಲಿ ನೆನಪಿದ್ದಾಗ ಖುಷಿಯ ನಶೆ ಏರಿರುವುದು. ಮತ್ತೆ ಡ್ರಾಮಾದ ಮೇಲೂ ಪಕ್ಕಾ ಇರುತ್ತೀರಾ. ತಿಳಿದುಕೊಳ್ಳಿ, ಯಾರಾದರೂ ಶರೀರ ಬಿಡುತ್ತಾರೆ, ಮತ್ತೆ ಹೋಗಿ ಬೇರೆ ಪಾತ್ರವನ್ನು ಅಭಿನಯಿಸುತ್ತಾರೆ. ಪ್ರತಿಯೊಂದು ಆತ್ಮನಿಗೂ ಅವಿನಾಶಿ ಪಾತ್ರ ಸಿಕ್ಕಿದೆ. ಇದರಲ್ಲಿ ಏನೂ ವಿಚಾರ ಮಾಡುವ ಅವಶ್ಯಕತೆ ಇಲ್ಲ. ಅವರಿಗೆ ಮತ್ತೊಂದು ಪಾತ್ರ ಸಿಗುತ್ತೆ, ಅಭಿನಯಿಸಲೇಬೇಕು. ವಾಪಸ್ಸಂತೂ ಹ್ಮ್ ಕರೀಲಿಕ್ಕಾಗೋದಿಲ್ಲ, ಡ್ರಾಮಾ ಅಲ್ವಾ? ಇದರಲ್ಲಿ ಅಳುವಂತಹ ಮಾತೇ ಇಲ್ಲ. ಇಂತಹ ಸ್ಥಿತಿ ಉಳ್ಳವರು ನಿರ್ಮೋಹಿ ರಾಜರಾಗ್ತಾರೆ. ಅಲ್ಲಿ ಹೋಗಿ ಸತ್ಯಯುಗದಲ್ಲಿ ಎಲ್ಲರೂ ನಿರ್ಮೋಹಿಗಳಾಗಿರುತ್ತೀರಾ. ಇಲ್ಲಿ ಯಾರಾದರೂ ಶರೀರ ಬಿಟ್ಟರೆ ಎಷ್ಟು ಅಳುತ್ತಾರೆ. ತಂದೆಯನ್ನು ಪಡೆದುಕೊಂಡ ನಂತರ ಅಳುವ ಅವಶ್ಯಕತೆ ಇಲ್ಲ. ಬಾಬಾರವರು ಎಷ್ಟು ಒಳ್ಳೆಯ ಮಾರ್ಗವನ್ನು ತೋರಿಸುತ್ತಾರೆ. ಕನ್ಯೆಯರಿಗಾಗಿ ಇದು ಬಹಳ ಚೆನ್ನಾಗಿದೆ. ಬಾಬಾ ಹೇಳ್ತಾರೆ, ಈಗ ಪರಿವಾರದವರು ಇರ್ತಾರೆ, ಈಗ ತಂದೆ ವ್ಯರ್ಥವಾಗಿ ಖರ್ಚು ಮಾಡ್ತಿರ್ತಾರೆ, ಮತ್ತೆ ತಾವು ಹೋಗಿ ನರಕದಲ್ಲಿ ಬೀಳ್ತೀರ. ಆ ರೀತಿ ಆಗಬಾರ್ದು.
ಹೇಳ್ಬೇಕು, ಈ ಹಣದಿಂದ ಆತ್ಮಿಕ ಯೂನಿವರ್ಸಿಟಿ ಹಾಸ್ಪಿಟಲ್ ಓಪನ್ ಮಾಡ್ತೀವಿ, ಅನೇಕ ಆತ್ಮಗಳ ಕಲ್ಯಾಣವಾಗತ್ತೆ, ನಿಮ್ಮದು ಪುಣ್ಯ ತಯಾರಾಗತ್ತೆ, ನಮ್ಮದು ಪುಣ್ಯ ತಯಾರಾಗತ್ತೆ ಎಂದು ಹೇಳ್ಬೇಕು. ಅಂದ್ರೆ ಬಾಬನ್ ಮಕ್ಕಳಿರ್ತೀರಾ, ಪರಿವಾರದಲ್ಲಿ ನಡೆಯೋದಿಲ್ಲ ಜ್ಞಾನ ಮಾರ್ಗದಲ್ಲಿ, ಅವರು ವ್ಯರ್ಥವಾಗಿ ಖರ್ಚು ಮಾಡ್ತಿರ್ತಾರೆ. ಅದಕ್ಕೆ ಹೇಳ್ತಾರೆ ಬಾಬಾ, ನೀವು ಅವರಿಗೆ ಹೇಳಿ ಈಶ್ವರಿಯ ಕಾರ್ಯದಲ್ಲಿ ತೊಡಗಿಸೋಣ, ಅನೇಕ ಆತ್ಮಗಳ ಕಲ್ಯಾಣ ಆಗತ್ತೆ, ನಿಮ್ದು ಪುಣ್ಯ ತಯಾರಾಗತ್ತೆ, ನಮ್ದು ಪುಣ್ಯ ತಯಾರಾಗತ್ತೆ ಎಂದು. ಮಕ್ಕಳು ಸ್ವಯಂ ಉತ್ಸಾಹದಲ್ಲಿ ಇರುವಂತಹವರಿರ್ಬೇಕು. ನಾವು ಭಾರತವನ್ನ ಸ್ವರ್ಗವನ್ನಾಗಿ ಮಾಡಲು ತನು ಮನ ಧನ ಎಲ್ಲ ಖರ್ಚು ಮಾಡ್ತೀವಿ, ಇಷ್ಟು ನಶೆ ಇರಬೇಕು. ಅವರಿಗೆ ಹೇಳಿ, ನೀವು ಕೊಡೋದಾದ್ರೆ ಕೊಡಿ, ಇಲ್ಲ ಅಂದ್ರೆ ಬೇಡ. ನೀವು ನಿಮ್ಮ ಕಲ್ಯಾಣ ಮತ್ತು ಅನೇಕರ ಕಲ್ಯಾಣ ಮಾಡ್ಲಿಕ್ಕೆ ಬಯಸೋದಿಲ್ವಾ? ಹ್ಮ್ ಅವ್ರನ್ನ ಕೇಳಬೇಕು, ಅಷ್ಟು ಮಸ್ತಿ ಇರಬೇಕು ಅಂತಾರೆ ಬಾಬಾ. ಕಾಸಾಗಿ ಕುಮಾರಿಯರು ಬಹಳ ನಿಲ್ಲಬೇಕು. ಹ್ಮ್ ತಮ್ಮ ಭಾಗದ್ದೇನಿರುತ್ತೆ ಅದನ್ನು ತಗೊಂಡು ಈಶ್ವರಿಯ ಕಾರ್ಯದಲ್ಲಿ ತೊಡಗಿಸ್ಬೇಕು, ವ್ಯರ್ಥ ಆಗ್ಲಿಕ್ಕೆ ಬಿಡಬಾರ್ದು. ಪರಿವಾರದವರಿಗೂ ಸಹ ಹೇಳ್ಬೇಕು, ನಿಮ್ಮ ಕಲ್ಯಾಣ ಮಾಡ್ಕೊಳ್ಳಿ, ನಿಮಗೂ ಆಶೀರ್ವಾದ ಸಿಗತ್ತೆ, ಪುಣ್ಯ ಸಿಗತ್ತೆ, ನಮಗೂ ಸಿಗತ್ತೆ ಎಂದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ತಮ್ಮ ನಡೆ ನುಡಿ ವ್ಯವಹಾರ ಬಹಳ ರಾಯಲ್ ಆಗಿ ಇಟ್ಕೊಳ್ಬೇಕು, ಬಹಳ ಮಧುರತೆಯಿಂದ ಗಂಭೀರತೆಯಿಂದ ಮಾತನಾಡಬೇಕು, ವ್ಯವಹಾರ ಮಾಡಬೇಕು, ನಮ್ರತೆಯ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಎರಡನೇ ಪಾಯಿಂಟು, ಈ ನೇತ್ರಗಳಿಗೆ ಏನೆಲ್ಲ ಕಾಣುತ್ತಿದೆ, ಏನೆಲ್ಲ ತಾವು ನೋಡುತ್ತಿದ್ದೀರಾ, ಇದೆಲ್ಲವೂ ಸಹ ಸ್ಮಶಾನವಾಗಲಿದೆ. ಆದ್ದರಿಂದ ಇದನ್ನು ನೋಡುತ್ತಿದ್ದರೂ ನೋಡಬೇಡಿ, ಒಬ್ಬ ಶಿವ ತಂದೆಯನ್ನು ನೆನಪು ಮಾಡಬೇಕು, ಯಾವುದೇ ದೇಹಧಾರಿಯನ್ನು ಅಲ್ಲ. ವರದಾನ, ಮಾಸ್ಟರ್ ಜ್ಞಾನ ಸಾಗರ ಆಗಿ ಗೊಂಬೆಗಳ ಆಟವನ್ನು ಸಮಾಪ್ತಿ ಮಾಡುವಂತಹ ಸ್ಮೃತಿಯಿಂದ ಸಮರ್ಥ ಸ್ವರೂಪರಾಗಿರಿ. ವರದಾನದ ವಿಶ್ಲೇಷಣೆ, ಹೇಗೆ ಭಕ್ತಿ ಮಾರ್ಗದಲ್ಲಿ ಮೂರ್ತಿಗಳನ್ನ ತಯಾರು ಮಾಡಿ ಪೂಜೆ ಮಾಡುತ್ತಾರೆ, ಮತ್ತೆ ಅವನ್ನ ಮುಳುಗಿಸುತ್ತಾರೆ, ಆಗ ನೀವು ಗೊಂಬೆಗಳ ಪೂಜೆ ಅಂತ ಹೇಳುತ್ತೀರಾ. ಹಾಗೆಯೇ ನಿಮ್ಮ ಮುಂದೆಯೂ ಸಹ ಯಾವಾಗ ಯಾರಾದ್ರೂ ಈ ರೀತಿ ವ್ಯವಹಾರ ಮಾಡ್ತಾರೆ, ನಿರ್ಜೀವ ಸಾರ ಮಾತುಗಳು, ಈರ್ಷೆ, ಅನುಮಾನ, ಆವೇಶ ಅಂತದ್ದೆಲ್ಲ ಬರುತ್ತೆ.
ತಾವು ಅದರ ವಿಸ್ತಾರ ಮಾಡಿ ಅನುಭವ ಮಾಡ್ತಾ ಮಾಡಿಸ್ತೀರಾ, ಇದೇ ಸತ್ಯ ಎಂದು. ಇದು ಸಹ ಹೇಗೆ ಅದರಲ್ಲಿ ಪ್ರಾಣ ತುಂಬಿದ ಹಾಗೆ, ಹ್ಮ್ ನಿರ್ಜೀವವಾಗಿರುವಂಥ ದೀರ್ಷ, ಅನುಮಾನ, ಆವೇಶ ಇದೆಲ್ಲ ಹೌದು ಈ ರೀತಿ ಅಂತ ಹೇಳಿ ಇನ್ನು ವಿಸ್ತಾರ ಮಾಡಿದ್ದೀರಾ ಅಂದ್ರೆ ಅದರಲ್ಲಿ ಪ್ರಾಣ ತುಂಬುತ್ತೀರಾ. ಮತ್ತೆ ಅವು ಜ್ಞಾನಸಾಗರ ತಂದೆಯ ನೆನಪಿನಿಂದ ಕಳೆದಿದ್ದನ್ನ ಕಳೆದು ಸ್ವ ಉನ್ನತಿಯ ಅಲೆಗಳಲ್ಲಿ ಮುಳುಗಿಸುತ್ತೀರಾ. ಆದ್ರೆ ಇದರಲ್ಲಿಯೂ ಕೂಡ ಟೈಮ್ ವೇಸ್ಟ್ ಆಗತ್ತೆ ಅಲ್ವಾ? ಆದ್ದರಿಂದ ಮೊದಲೇ ಮಾಸ್ಟರ್ ಜ್ಞಾನಸಾಗರ ಆಗಿ ಸ್ಮೃತಿಯಿಂದ ಸಮರ್ಥ ಭವದ ವರದಾನದಿಂದ ಈ ಗೊಂಬೆಗಳ ಆಟವನ್ನು ಸಮಾಪ್ತಿ ಮಾಡಿರಿ. ಸ್ಲೋಗನ್: ಯಾರು ಸಮಯಕ್ಕೆ ಸಹಯೋಗಿಗಳಾಗುತ್ತಾರೆ ಅವರಿಗೆ ಒಂದಕ್ಕೆ ಪದಮ ಗುಣದಷ್ಟು ಫಲ ಸಿಗುವುದು. ಅವ್ಯಕ್ತ ಇಶಾರೆ: ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಯಾರೆಲ್ಲ ರಾಜನಾಯಕರು ಧರ್ಮನಾಯಕರು ಇದ್ದಾರೆ ಅವರಿಗೆ ಪವಿತ್ರತೆ ಮತ್ತು ಏಕತೆಯ ಅನುಭವ ಮಾಡಿಸಿರಿ. ಇದರ ಕಡಿಮೆಯ ಕಾರಣ ಎರಡೂ ಶಕ್ತಿಗಳು ಬಹಳ ಬಲಹೀನವಾಗಿದೆ. ಧರ್ಮದ ಶಕ್ತಿಯನ್ನ ಧರ್ಮಶಕ್ತಿ ಹೀನ ಮಾಡುವಂತಹ ವಿಶೇಷ ವಿಧಾನ ಪವಿತ್ರತೆಯನ್ನು ಸಿದ್ಧ ಮಾಡುವುದು ಮತ್ತು ರಾಜ್ಯ ಶಕ್ತಿಯ ಉಳ್ಳಂತಹವರ ಮುಂದೆ ಏಕತೆಯನ್ನು ಸಿದ್ಧ ಮಾಡಬೇಕು. ಓಂ ಶಾಂತಿ.